ನಮಸ್ಕಾರ ಇಂದಿನ ಸಂಚಿಕೆಯಲ್ಲಿ ನಾವು ಮನೆಯಲ್ಲೇ ಹೇಗೆ ಹೇರ್ ಕೇರ್ ಮಾಡ್ಕೋಬೋದು ಮತ್ತು ನಮ್ಮ ಹೇರ್ ಕೇರ್ ರೂಟೀನ್ ಹೇಗಿರಬೇಕು ಮತ್ತು ಇದಕ್ಕಾಗಿ ನಾವು ಮನೆ ಮದ್ದನ್ನೇ ಉಪಯೋಗಿಸ್ಕೊಂಡು ಏನೆಲ್ಲ ಮಾಡ್ಬೋದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ ಮೊದಲನೇದಾಗಿ ನಮ್ಮ ಕೇಶ ಅಂದರೆ ಮುಖಕ್ಕೆ ನಮ್ಮ ಕೇಶನೇ ಸೌಂದರ್ಯ ನಮ್ಮ ಹೇರ್ ರಿಸೈಡಿಂಗ್ ಆಗ್ತಾ ಬರ್ತಾ ಬರ್ತಾ ನಮ್ಮ ಮುಖದಲ್ಲಿ ತುಂಬ ವಯಸ್ಸಾದಂಗೆ ಕಾಣಿಸುತ್ತೆ ಇವಾಗ ನಾವು ನೋಡ್ಬೋದು ತುಂಬ ಬಾಳ್ನೆಸ್ ಇರೋರಿಗೆ ಅಥವಾ ಫೀಮೇಲಲ್ಲೇ ತೊಗೊಳ್ಳಿ ಮೇಲ್ ಟೈಪ್ ಬಾಳ್ನೆಸ್ ಬರೋರಿಗೆ ತುಂಬ ವಯಸ್ಸಾದಂಗೆ ಕಾಣಿಸ್ತಾ ಇರ್ತಾರೆ ಇದೆಲ್ಲ ಒಂದು ಇವಾಗ ತರ್ಟಿ ಫೈವ್ ಫಾರ್ಟಿ ಇಯರ್ಸ್ಗೆ ನಮ್ಗೆ ಸ್ಟಾರ್ಟ್ ಆಗ್ಬಿಡುತ್ತೆ ಡ್ಯೂ ಟು ಹಾರ್ಮೋನಲ್ ಲಿಂಬಲ್ಸ್ ಇರ್ಬೋದು ಹೈಪರ್ ಥೈರಾಯ್ಡಿಸಮ್ ಇದ್ರೂ ಬೇಗ ತುಂಬ ಕೂದಲು ಉದುರತ್ತೆ ಮತ್ತೆ ಕೂದಲು ತಿನ್ನಿಂಗ್ ಆಗುತ್ತೆ ಮತ್ತೆ ಥೈರಾಯ್ಡಿಸಮ್ ಇರೋರು ಕೂಡ ಮೇಲ್ ಟೈಪ್ ಬಾಲ್ನೆಸ್ ಸ್ಟಾರ್ಟ್ ಆಗ್ಬಿಡುತ್ತೆ ಸೊ ಅಂದರೆ ನಮ್ಮ ಮುಂದೆ ಹಣೆ ಮೇಲೆ ಕೂದಲು ರಿಸೈಡಿಂಗ್ ಆಗ್ತಾ ಹೋಗುತ್ತೆ ಅದು ಹಿಂದೆ ಹಿಂದೆ ಹೋಗ್ತಿದ್ದಂಗೆ ನಮ್ಗೆ ಗೊತ್ತೇ ಆಗೋಲ್ಲ ಅದು ಉದ್ರೋದು ಯಾವಾಗಲೂ ಒಂದು ಸಲ ನಮ್ಮ ಮುಖ ನೋಡ್ಕೊಳಾಗ ತುಂಬ ಚೇಂಜಸ್ ಕಾಣಿಸುತ್ತೆ ಹಣೆ ತುಂಬ ದೊಡ್ಡದಾಗಿ ಕಾಣಿಸುತ್ತೆ ಇದೆಲ್ಲ ಡ್ಯೂ ಟು ಹೈಪೋಥೈರಾಯ್ಡಿಸಮ್ ಅಂತ ಆಗ್ಬೋದು ಮತ್ತು ಡ್ಯೂ ಟು ಮೆನೋಪಾಸ್ ಹೆಣ್ಮಕ್ಳಲ್ಲಿ ನಲವತ್ತೈದು ಮೇಲ್ಪಟ್ಟವ್ರಿಗೆ ಮೆನೋಪಾಲ್ ಸ್ಟಾರ್ಟ್ ಆಗುತ್ತೆ ಮೆನೋಪಾಲ್ ಸ್ಟಾರ್ಟ್ ಆದಾಗ ಕೂಡ ಹೆಣ್ಮಕ್ಳಿಗೆ ಕೂದಲು ಉದುರೋ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ಡ್ಯಾಂಡ್ರಫ್ ಸಮಸ್ಯೆ ಆಗುತ್ತೆ ಮತ್ತು ಸ್ಟ್ರೆಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಕೂಡ ಬರುತ್ತೆ ಸೊ ಇದರಿಂದ ಏನಾಗುತ್ತೆ ಕೂದಲು ಉದುರುತಾ ಹೋಗುತ್ತೆ ಮತ್ತು ಕೂದಲು ಕೂಡ ತಿನ್ನಿಂಗ್ ಆಗುತ್ತೆ ನೀವು ಏನೇ ಜಾಸ್ತಿ ನೀವು ಪಾರ್ಲರ್ ಹೋಗಿ ನೀವು ಒಂದು ಕೆರಾಟಿನ್ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ ಅಥವಾ ಏನೋ ಒಂದು ಸ್ಪಾ ಮಾಡ್ಕೊಳ್ಳಿ ಬಟ್ ಅದು ನಿಮಗೆ ಏನು ಒಂದು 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 ಪರ್ಮನೆಂಟ್ ಸೊಲ್ಯೂಷನ್ ಅನ್ನೋದು ನಿಮಗೆ ಸಿಗ್ತಾ ಇರೋದಿಲ್ಲ ಮೊದಲನೇದಾಗಿ ಈ ಹೇರ್ ಕೇರ್ ಅಂದರೆ ಮೊದಲು ಅದಕ್ಕಿಂತ ಮುಂಚೆ ನಮಗೆ ಹೇರ್ ಪ್ರಾಬ್ಲಮ್ ಏನಕ್ಕೆ ಬರುತ್ತೆ ಅನ್ನೋದನ್ನ ನಾವು ತಿಳ್ಕೊತಾ ಹೋಗೋಣ ನಾವು ಹುಟ್ಟಾ ಒಂದು ಲೆವೆಲ್ ಅಂದರೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ಅಥವಾ ಇಪ್ಪತ್ತೆಂಟು ವರ್ಷದವರೆಗೂ ಇವಾಗ ನಮ್ಮ ಕೂದಲಿಗೆ ಯಾವುದೇ ಥರ ಸಮಸ್ಯೆ ಇರೋಲ್ಲ ಆದರೆ ಇವಾಗ ಐದಾರು ವರ್ಷಕ್ಕೆ ಹೆಣ್ಣುಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಕೂದಲೆಲ್ಲ ಗ್ರೇಯೀಶ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ಪ್ರೀಮೆಚೂರ್ ಗ್ರೇಯಿಶ್ ಅಂತ ನಾವು ಹೇಳ್ತೀವಿ ಇದೇನಿಗೆ ಬರ್ತಾ ಇದೆ ಡ್ಯೂ ಟು ಏನು ಅಂದರೆ ಒಂದು ಜೀನ್ಸಿಂದ ಇರ್ಬೋದು ಇಲ್ಲ ಮತ್ತೆ ಇನ್ನೊಂದು ಪ್ರಾಬ್ಲಮ್ ಅಂತ ನೋಡಕ್ಕೆ ಹೋದರೆ ಇವಾಗ ನೀರು ಬರೀ ನಮಗೆ ಸ್ಟ್ರೆಸ್ ರಿಲೇಟೆಡ್ ಅಥವಾ ಎನ್ವೈರ್ಮೆಂಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಮೊದಲು ಇತ್ತು ಬಟ್ ಇವಾಗ ನೀರು ಕೂಡ ತುಂಬ ಇಂಪಾರ್ಟೆಂಟಾಗಿ ನಮಗೆ ಇಂಪ್ಯಾಕ್ಟ್ ಆಗ್ತಾ ಇದೆ ಹೇಗೆ ಅಂದರೆ ಇವಾಗ ನಮಗೆ ಬೋರ್ ವಾಟರೇ ತೊಗೊಳ್ಳಿ ತುಂಬ ಕ್ಲೋರಿನ್ ಅಂಶ ಇದ್ದಾಗ ಏನಾಗುತ್ತೆ ಕೂದಲು ಬೇಗ ಉದ್ರಕ್ ಸ್ಟಾರ್ಟ್ ಆಗುತ್ತೆ ತಿನ್ನಿಂಗ್ ಆಗ ಸ್ಟಾರ್ಟ್ ಆಗುತ್ತೆ ಮತ್ತೆ ಪ್ರೀ ಮೆಚೂರ್ ಕೂಡ ಸ್ಟಾರ್ಟ್ ಆಗುತ್ತೆ ಇಲ್ಲ ನಾನು ತುಂಬಾ ಆರ್ವೋ ಒಟ್ಟಾರೆ ಯೂಸ್ ಮಾಡ್ತೀನಿ ಅಂದ್ರೆ ಅದ್ರಲ್ಲಿ ಪೂರ್ತಿ ಎಲ್ಲ ಮಿನರಲ್ಸ್ ಎಲ್ಲಾ ಹೀರ್ಕೊಂಡು ನಮ್ಗೆ ಅದರಲ್ಲಿ ಯಾವುದೇ ತರ ನೀರಿಗೆ ಬೇಕಾಗಿರುವಂತ ಅಂಶಗಳಿರಲ್ಲ ಇಲ್ಲ ಕೆಲವು ಕಡೆ ಫ್ಲೋರೈಡ್ ಅಂಶ ಜಾಸ್ತಿ ಇದ್ದ ಕೂಡ ಅಂದ್ರೆ ಉಪ್ಪಿನ ಅಂಶ ತುಂಬಾ ಜಾಸ್ತಿ ಇದ್ದ ಕೂಡ ಕೂದಲು ತುಂಬ ರಫ್ ಆಗುತ್ತೆ ಫ್ರಿಝಿನೆಸ್ ಆಗುತ್ತೆ ಹೇರ್ ಫಾಲ್ ಸ್ಟಾರ್ಟ್ ಆಗುತ್ತೆ ಹೇರ್ ಪ್ಯಾಚಸ್ ಸ್ಟಾರ್ಟ್ ಆಗುತ್ತೆ ಮತ್ತು ಇಚ್ಚಿಂಗು ಇವಾಗ ತುಂಬ ಜನ ತುಂಬ ಪ್ರಾಬ್ಲಮ್ ಬರ್ತಾ ಇರೋದು ಸೋರಿಯಾಸಸ್ ಥರ ಆಗ್ತಾಯಿದೆ ಇದೆ ಅಂದರೆ ಏನು ಅಂದರೆ ಡ್ಯಾಂಡ್ರಫ್ ಜಾಸ್ತಿಯಾಗಿ ಅಥವಾ ನೀರಲ್ಲಿರುವಂಥ ಉಪ್ಪಿನಂಶ ಜಾಸ್ತಿಯಾಗಿ ಅಥವಾ ಕ್ಲೋರೈಡ್ ಜಾಸ್ತಿಯಾಗಿ ಏನಾಗ್ತಿದೆ ಅಲ್ಲಿ ಸ್ನಾನ ಮಾಡಿದ ತಕ್ಷಣ ತುಂಬ ಕಡ್ತಾ ಬರ್ತಾಯಿದೆ ಅಲ್ಲಿ ತುಂಬ ಕಡ್ತಾ ಬಂದು ಏನಾಗ್ತಾಯಿದೆ ತುಂಬ ಇಚ್ಚಿಂಗ್ ಸ್ಟಾರ್ಟ್ ಆಗಿ ಹೇರ್ ಫಾಲ್ ಸ್ಟಾರ್ಟ್ ಆಗ್ತಾಯಿದೆ ತಿನ್ನಿಂಗ್ ಆಗ್ತಾಯಿದೆ ಮತ್ತು ಬಾಳ್ನೆಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ ಸೊ ಇದಕ್ಕಾಗಿ ನಾವು ಏನೇನು ಮಾ ಒಂದು ಉಪಯೋಗಗಳನ್ನ ಮಾಡ್ಕೋಬೋದು ಏನೇನು ಒಂದು ಐಡಿಯಾ ಮಾಡ್ಬೋದು ಅನ್ನೋದನ್ನ ನಾನು ಇವಾಗ ಹೇಳ್ತಾ ಹೋಗ್ತೀನಿ ಮೊದಲನೇದಾಗಿ ನಮಗೆಲ್ಲ ಗೊತ್ತಿದೆ ಕೋಕೋನೆಟ್ ಅಂದ್ರೆ ತೆಂಗಿನಕಾಯಿ ತೆಂಗಿನಕಾಯಿಯಿಂದ ನಾವು ಏನೇನು ಉಪಯೋಗನ ಪಡ್ಕೋಬೋದು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ ಮೊದಲನೇದಾಗಿ ತೆಂಗಿನಕಾಯಿ ಹಾಲನ್ನ ನಾವು ತೆಗೆದಿಟ್ಕೋಬೇಕಾಗತ್ತೆ ಹೇಗೆ ಅಂದ್ರೆ ನಾವು ತೆಂಗಿನಕಾಯಿನ ಮಾಮೂಲಿ ನಾವು ತುರ್ದಾರು ಇಟ್ಕೊಬೋದು ಕಟ್ ಮಾಡಿ ಇದನ್ನ ಸ್ವಲ್ಪ ನೀರಲ್ಲಿ ಹಾಕಿ ಒಂದಷ್ಟು ಚೆನ್ನಾಗಿ ಫಿಲ್ಟರ್ ಮಾಡಿ ಅಥವಾ ಬಟ್ಟೆಯಲ್ಲಿ ಹಿಂಡಿ ನಾವು ಒಂದು ಬೌಲಷ್ಟು ಒಂದು ಈ ಕೋಕೋನಟ್ ಮಿಲ್ಕ್ನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ ಇದಕ್ಕೆ ಅಳಲೆಕಾಯಿ ಅಂತ ಹೇಳ್ತೀವಿ ಈ ಮುಂಚೆ ನಾನು ಆಲ್ರೆಡಿ ಹೇಳಿದ್ದೀನಿ ಹಲವಾರು ವೀಡಿಯೋಗಳಲ್ಲಿ ನಿಮ್ಮ ಗ್ರಂಥಿಗೆ ಅಂಗಡಿಗಳಲ್ಲಿ ಇದು ಸಿಗುತ್ತೆ ಈ ಹಳಲೆಕಾಯನ್ನ ಏನು ಮಾಡಬೇಕು ರಾತ್ರಿ ಹೊತ್ತು ಈ ತೆಂಗಿನ ಹಾಲಲ್ಲಿ ನೆನೆಸಿಡಬೇಕಾಗತ್ತೆ ನಿಮಗೆ ಗೊತ್ತಿರೋಂಗೆ ಹಳಲೆಕಾಯಿ ತುಂಬ ಗಟ್ಟಿಯಾಗಿರುತ್ತೆ ಸೊ ಇದನ್ನು ಏನು ಮಾಡಬೇಕು ರಾತ್ರಿ ಹೊತ್ತು ನೆನೆಸಿಟ್ಟಾಗ ಬೆಳಗ್ಗೆ ಹೊತ್ತಿಗೆ ಇದು ಸ್ವಲ್ಪ ಮೆತ್ತಗಾಗಿರುತ್ತೆ ಅದರಲ್ಲಿರುವಂಥ ಬೀಜನ ನೀವು ಎಕ್ಸ್ಟ್ರಾಕ್ಟ್ ಮಾಡಿಬಿಟ್ಟು ಇದನ್ನು ತೆಂಗಿನ ಹಾಲು ಜೊತೆಗೆ ರುಬ್ಬಬೇಕಾಗತ್ತೆ ಆ ರುಬ್ಬೋದ್ರ ಜೊತೆಗೆ ನಾವು ಸ್ವಲ್ಪ ಆಲೋವೆರಾ ಆಲೋವೆರಾ ಏನಕ್ಕೆ ಅಂದರೆ ಇದರಲ್ಲಿ ತುಂಬ ಹೈಡ್ರೇಷನ್ ಅಂಶ ಇರುತ್ತೆ ನಮ್ಮ ಕೂದಲು ಯಾವಾಗ ಫ್ರಿಸಿನೆಸ್ ಆಗಿರುತ್ತೆ ಅಥವಾ ತುಂಬ ತಿನ್ನಿಂಗ್ ಆಗಿರುತ್ತೆ ಅಥವಾ ನಮಗೆ ಫ್ರಿಸಿನೆಸ್ ಮೇಯ್ನಾಗಿ ಏನಕ್ಕೆ ಬರೋದು ಅಂದರೆ ಡ್ರೈನೆಸ್ ನಾವು ಸರಿಯಾಗಿ ನಮ್ಮ ಕೂದಲಿಗೆ ಹೈಡ್ರೇಷನ್ ಅಂದರೆ ನಮ್ಮ ದೇಹದಲ್ಲಿರುವ ಹೈಡ್ರೇಷನ್ ನಮ್ಮ ಕೂದಲವ್ರಿಗೂ ಯಾವಾಗ ತಲುಪಲ್ಲ ಆವಾಗ ನಮಗೆ ಈ ಒಂದು ಡ್ರೈನೆಸ್ ಸ್ಟಾರ್ಟ್ ಆಗುತ್ತೆ ಅದಕ್ಕಾಗಿ ಈಗ ಏನು ಮಾಡಬೇಕು ಅಂತಂದ್ರೆ ಈ ಅಲೋವೆರಾ ಪಲ್ಪ್ನ ತಗೋಬೇಕಾಗುತ್ತೆ ಆದಷ್ಟು ನ್ಯಾಚುರಲ್ ಆಗಿರೋದು ತಗೊಂಡ್ರೆ ಒಳ್ಳೇದು ಅಥವಾ ನನ್ನ ಹತ್ರ ಅಲೋವೆರಾ ಪ್ಲ್ಯಾಂಟ್ ಮನೇಲಿ ಇಲ್ಲ ಅಂದರೆ ನೀವು ಜೆಲ್ ತಗೋಬೋದು ಇದಕ್ಕೆ ಸ್ವಲ್ಪ ರೋಸ್ ಮೆರಿ ಲೀವ್ಸ್ ಮೇರಿ ಒಣಗಿರೋದು ಸಿಗುತ್ತೆ ಅಥವಾ ನಿಮ್ಮ ಮನೇಲಿ ಪಾಟಲ್ ಎಲ್ಲಾದರೂ ಮನೆಯಲ್ಲೇ ಹಾಕೊಂಡಿದ್ರೆ ಇದನ್ನು ನೀವು ಹಸಿಯಾಗಿರೋದನ್ನ ತಗೊಂಡ್ರೆ ಅದು ತುಂಬ ಒಳ್ಳೆಯದು ಇದು ಹಾಕಿ ಚೆನ್ನಾಗಿ ನೀವು ಗ್ರೈಂಡ್ ಮಾಡಬೇಕಾಗತ್ತೆ ಗ್ರೈಂಡ್ ಮಾಡಿ ಇದನ್ನು ಡೈಲಿ ಅಥವಾ ಒಂದು ವಾರದಲ್ಲಿ ಒಂದು ಎರಡು ದಿನ ಮೂರು ದಿನ ಇದನ್ನು ಪ್ಯಾಕ್ ಥರ ಒನ್ ಅವರ್ ಹಚ್ಚಿ ಯಾವ್ದಾದ್ರು ಒಂದು ಸಲ್ಫೇಟ್ ಅಥವಾ ಪ್ಯಾರಾಬೆನ್ ಫ್ರೀ ಇರುವಂಥ ಶ್ಯಾಂಪು ಅಂದರೆ ಮೈಲ್ಡ್ ಆಗಿರುವಂಥ ಅಲ್ಲಿ ನೀವು ಶ್ಯಾಂಪೂ ಮಾಡಿ ಪ್ರತಿ ಸಲ ನೀವು ಶಾಂಪೂ ಮಾಡಿದಾಗಲೂ ಕಂಡೀಷ್ನರ್ ಹಾಕಲೇಬೇಕಾಗತ್ತೆ ಕಂಡೀಷ್ನರ್ ಅಥವಾ ಮಾಸ್ಕ್ ಇಲ್ಲದೆ ನೀವು ಈ ಬರಿ ಶ್ಯಾಂಪು ಹಾಕಿ ನೀವು ತಲೆ ಒಣಗಿಸಿದಾಗ ಏನಾಗುತ್ತೆ ಇದು ಬ್ರೇಕೇಜಸ್ಗೆ ಕಾರಣ ಆಗುತ್ತೆ ಯಾಕೆ ಅಂದರೆ ನಾವು ಸ್ನಾನ ಮಾಡಿ ತಲೆಗೆ ಸ್ನಾನ ಮಾಡಿದಾಗ ಏನಾಗುತ್ತೆ ತಲೆಯಲ್ಲಿ ಕೂದಲಲ್ಲಿ ಕೂಡ ನಮ್ಮಲ್ಲಿ ಇವಾಗ ಮುಖದಲ್ಲಿ ಹೇಗೆ ರಂಧ್ರಗಳಿರುತ್ತೆ ನಮ್ಮ ಕೂದಲಲ್ಲಿ ಕೂಡ ಅದೇ ಥರ ರಂಧ್ರಗಳಿರುತ್ತೆ ಯಾವಾಗ ನಾವು ಸ್ನಾನ ಮಾಡ್ತೀವಿ ಈ ಒಂದು ಶಾಂಪೂ ಹಾಕಿದಾಗ ಅದು ಪೋರ್ಸ್ ಓಪನ್ ಆಗುತ್ತೆ ಪೋರ್ಸ್ ಓಪನ್ ಆಗಿ ನಾವು ಹಾಗೆ ಬಿಟ್ಟಾಗ ಏನಾಗುತ್ತೆ ನಾವು ಆಚೆ ಬಂದಾಗ ಧೂಳು ಅಥವಾ ಒಂದು ಈ ಪರಿಸರಕ್ಕೆ ಸಿಕ್ಕಾಕೊಂಡು ಏನಾಗುತ್ತೆ ಕೂದಲಲ್ಲಿ ಆಯಿಲಿ ಅಂಶ ಜಾಸ್ತಿ ಆಗ್ಬೋದು ಅಥವಾ ಡ್ರೈ ಆಗ್ಬೋದು ಯಾವಾಗ ನಮ್ಮ ಕೂದಲು ತುಂಬ ಡ್ರೈ ಆಗ್ತಾ ಬರತ್ತೆ ಆವಾಗ ಏನಾಗುತ್ತೆ ಅಂದರೆ ಕೂದಲು ಬ್ರೇಕೇಜಸ್ ಸ್ಟಾರ್ಟ್ ಆಗುತ್ತೆ ಸೊ ಕೂದಲು ಬ್ರೇಕೇಜ್ ಆದಾಗ ನಮಗೆ ಹೇರ್ ತಿನ್ನಿಂಗಾಗಿ ಕಾಣಿಸ್ಬೋದು ಮೇಲೆಲ್ಲ ಅಂದರೆ ಸ್ಟ್ರ್ಯಾಂಡಿಂದ ಇಂದ ಕೂದಲು ಅರ್ಧ ಭಾಗದವರೆಗೂ ದಪ್ಪ ಇದ್ದು ಆಮೇಲೆ ಕೆಲವರಿಗೆ ತುಂಬ ಸಣ್ಣ ಆಗ್ತಾ ಬರುತ್ತೆ ಈ ಪ್ರಾಬ್ಲಮ್ಸ್ ಎಲ್ಲ ಏನಕ್ಕೆ ಬರುತ್ತೆ ಅಂತಂದರೆ ಈ ಬ್ರೇಕೇಜ್ಗೆ ಈ ಬ್ರೇಕೇಜಸ್ ನಮ್ಗೆ ಆಗಬಾರ್ದು ಅಂದರೆ ಪ್ರತಿ ಸಲ ನಾವು ಶಾಂಪೂ ಹಾಕಿ ತೊಳೆದಾಗ ನಾವು ಕೂದಲಿಗೆ ಮಾಸ್ಕ್ ಅಂದರೆ ನಿಮ್ಮ ಕೂದಲು ಅನುಗುಣವಾಗಿ ಅಂದರೆ ನಿಮ್ಮ ಡ್ರೈ ಇದ್ದರೆ ಡ್ರೈಗೆ ಸಂಬಂಧಪಟ್ಟಿದ ಯಾವುದಾದ್ರು ಒಂದು ಮಾಸ್ಕ್ ಅಥವಾ ಕಂಡೀಷ್ನರನ್ನ ಯೂಸ್ ಮಾಡಬೇಕಾಗತ್ತೆ ಇಲ್ಲ ನಿಮಗೆ ತುಂಬ ಆಯ್ಲಿ ಸ್ಕ್ಯಾಲ್ಪ್ ಇದೆ ಅಂತ ಅನ್ನೋರು ಅದಕ್ಕೆ ಸಂಬಂಧಪಟ್ಟಿದಂಥ ಕಂಡೀಷ್ನರನ್ನ ನೀವು ಯೂಸ್ ಮಾಡಬೇಕಾಗತ್ತೆ ಒಟ್ಟಿನಲ್ಲಿ ಪ್ಯಾರಬೆನ್ ಸಲ್ಫೇಟ್ ಫ್ರೀ ಇರೋ ಶ್ಯಾಂಪೂನ ನೀವು ಯೂಸ್ ಮಾಡಿ ವಾರಕ್ಕೆ ಒಂದರಿಂದ ಎರಡು ಸಲ ನೀವು ಯಾವಾಗ ತಲೆ ಸ್ನಾನ ಮಾಡಿದ್ರು ಅದಕ್ಕೆ ಕಂಡೀಷ್ನರ್ ಅಥವಾ ಮಾಸ್ಕ್ ಕಂಡೀಷ್ನರ್ ಮಾಸ್ಕಗೆ ಏನು ವ್ಯತ್ಯಾಸ ಅಂತ ಕೇಳ್ಬೋದು ಕಂಡೀಷನರ್ ನೀವ್ ಏನ್ ಮಾಡ್ಬೇಕಾದ್ರೆ ಸ್ಕ್ಯಾಪ್ ಹಾಕೋಗಿಲ್ಲ ಇದು ಅಂದ್ರೆ ಕೂದಲು ಬುಡಕ್ಕೆ ನೀವು ಈ ಒಂದು ಕಂಡೀಷನರ್ ನ ನೀವು ಹಾಕೋಗಿಲ್ಲ ಕಂಡೀಷ್ನರ್ ಯಾವಾಗ ನಾವು ಬುಡಕ್ಕೆ ಹಾಕ್ತೀವಿ ಅವಾಗ ಇನ್ನೂ ಹೇರ್ ಫಾಲ್ ಜಾಸ್ತಿ ಆಗುತ್ತೆ ಹೇರ್ ತುಂಬ ಸ್ಕ್ಯಾಲ್ಪ್ ಆಗಿ ಡ್ಯಾಂಡ್ರಫ್ ಸ್ಟಾರ್ಟ್ ಆಗುತ್ತೆ ಸೊ ಯಾವಾಗಲೂ ಕಂಡೀಷ್ನರ್ನ ಹೇರ್ ಲೆಂತ್ಗೆ ಮಾತ್ರ ನಾವು ಯೂಸ್ ಮಾಡಬೇಕಾಗತ್ತೆ ಇನ್ನು ಹೇರ್ ಮಾಸ್ಕ್ ಹೇರ್ ಮಾಸ್ಕ್ ಕೂಡ ನಾವು ಇದನ್ನು ಸ್ಕ್ಯಾಲ್ಪಿಗೆ ಅಪ್ಲೈ ಮಾಡ್ಬೋದು ಇದೇ ಕಂಡೀಷ್ನರ್ಗೂ ಮಾಸ್ಕ್ಗೂ ಇರೋ ಡಿಫ್ರೆನ್ಸು ಸೊ ಈ ಮಾಸ್ಕ್ನ ನಾವು ಸ್ಕ್ಯಾಲ್ಪಿಂದ ಫುಲ್ಲು ನಮ್ಮ ಹೇರ್ ಲೆಂತ್ವರೆಗೂ ನಾವು ಯೂಸ್ ಮಾಡಿದಾಗ ಏನಾಗುತ್ತೆ ನಮ್ಮ ಕೂದಲಿಗೆ ಒಂದು ಒಳ್ಳೆಯ ಶಕ್ತಿ ಕೊಡುತ್ತೆ ಮತ್ತು ಕೂದಲು ತುಂಬ ಕಾಂತಿಯುತವಾಗುತ್ತೆ ಮತ್ತು ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಲು ತುಂಬ ದಟ್ಟವಾಗಿ ಬೆಳೀತಾ ಹೋಗುತ್ತೆ ಮತ್ತೆ ಯಾವುದೇ ತರ ಪ್ರಾಬ್ಲಮ್ಸು ಅಂದರೆ ಬ್ರೇಕೇಜಸ್ ಆಗಿರ್ಬೋದು ಡ್ರೈನೆಸ್ ಫ್ರಿಜಿನೆಸ್ ಕೂಡ ಇರೋದಿಲ್ಲ ನೋಡಿದ್ರಲ್ಲ ವೀಕ್ಷಕರೇ ಇಂದಿನ ಸಂಚಿಕೆಯಲ್ಲಿ ಥೈರಾಯ್ಡಿಸಮ್ ಇಂದ ಅಥವಾ ಹಾರ್ಮೋನ್ ಇಂಬ್ಯಾಲೆನ್ಸಿಂದ ನಮ್ಗಾಗ್ತಿರೋ ಡ್ಯಾಮೇಜ್ ನಮ್ಮ ಮನೇಲೆ ಹೇಗೆ ಪರಿಹಾರ ಕಂಡ್ಕೋಬೋದು ಅನ್ನೋದನ್ನ ಹೇಳಿದ್ದೀನಿ ಮತ್ತಷ್ಟು ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಅಲ್ಲಿವರೆಗೂ ನಮಸ್ಕಾರ